ಇನ್ನು ಬೆಂಗಳೂರಿನಲ್ಲಿ ಓಡಾಡೋರಿಗೆ ಒಂದು ಅನುಭವಕ್ಕೆ ಬಂದಿರುತ್ತೆ. ಬೆಂಗಳೂರು ಇದೀಗ ಗುಂಡಿಗಳ ಊರಾಗಿ ಬದಲಾಗಿದೆ. ಹಿಂದೆಂದೂ ಕಾಣದಿರುವಷ್ಟು ಬರೀ ಗುಂಡಿಗಳದ್ದೇ ಕಾರುಬಾರು. ಎಷ್ಟು ದಿನ ಸಿಟಿ ಮಂದಿ ರಸ್ತೆಗಳ ಬಗ್ಗೆ ಹಿಡಿಶಾಪ ಹಾಕಿದ್ದಾಯ್ತು, ಸರ್ಕಾರಕ್ಕೆ ಹಿಡಿಶಾಪ ಹಾಕಿ ವಾಚಾಮಗೋಚರವಾಗಿ ಬೈಕೊಂಡು ಓಡಾಡ್ತಾ ಇದ್ರು. ಇದೀಗ ಸಿಲಿಕಾನ್ ಸಿಟಿಯ ಕಂಪನಿಗಳ ಮಾಲೀಕರುಗಳು ಕೂಡ ಅಸಮಾಧಾನ ಹೊರಹಾಕ್ತಾ ಇದ್ದಾರೆ. ಇಷ್ಟೇ ಅಲ್ಲದೆ ತಮ್ಮ ತಮ್ಮ ಕಂಪನಿಗಳನ್ನ ಬೇರೆ ಕಡೆ ಶಿಫ್ಟ್ ಮಾಡೋ ಬಗ್ಗೆನೂ ಕೂಡ ಮಾತನಾಡ್ತಿದ್ದಾರೆ. ಈಗಲಾದ್ರೂ ಕೂಡ ನಿದ್ದೆಯಲ್ಲಿರುವಂತಹ ಸರ್ಕಾರ ಅವರಿದ್ದಾಗ ಹಿಂಗಿತ್ತು, ಇವರಿದ್ದಾಗ ಹಿಂಗಿತ್ತು ಅನ್ನೋದು ಕಾರಣಗಳನ್ನ ಕೊಡೋದು ಬಿಟ್ಟು ಸದ್ಯ ರಸ್ತೆಯನ್ನ ಸಮಸ್ಯೆ ಏನಿದೆ ಅದನ್ನು ಬಗೆಹರಿಸೋ ಪ್ರಯತ್ನ ಮಾಡ್ತಾರಾ ಅನ್ನೋದನ್ನ ನೋಡ್ಬೇಕಿದೆ.
ಸರ್ಕಾರಕ್ಕೇನು ಮಾನ ಮರ್ಯಾದೆ ಇದು?
ಅವರ ಹಿತವಚನಗಳು, I welcome it.
5 ವರ್ಷದಿಂದನೂ ಈ ಗುಂಡಿಗಳನ್ನ ಯಾರೂ ಸರಿ ಮಾಡ್ತಾ ಇಲ್ಲ.
ಮಳೆ ಬಂದ್ರೆ ನಡ್ಕೊಂಡು ಹೋಗೋಕ್ಕಾಗಲ್ಲ, ನೀರು ಹೋಗಲ್ಲ ಇಲ್ಲಿ.
ಟನಲ್ ತೋಳ್ತೀನಿ ಅಂತ ಹಂಗೆ ಗುಹೆಗಳ ತರ ನಾವು ಗುಹೆಗಳಲ್ಲಿ ಓಡಾಡ್ತೀರಿ ಇನ್ಮೇಲೆ.
ಬಿಜೆಪಿಯವರಿದ್ದಾಗ ಏನೂ ಮಾಡದೇ ಇರೋದ್ರಿಂದ ರಸ್ತೆಗಳು ಹಾಳಾಗಿದ್ದಾವೆ.
ಬಿಜೆಪಿ ಮಾಡ್ದು, ಬಿಜೆಪಿನೂ ಅದೇ, ಕಾಂಗ್ರೆಸ್ ಮಾಡ್ದು ಹೇಳ್ತಾರೆ. ಎಲ್ಲರೂ ಒಂದೇ, ದುಡ್ಡು ಮಾಡಿ ಎಲ್ಲರೂ ಕೂತ್ಕೊಂಡು ಬಿಸ್ನೆಸ್ ಮಾಡ್ತಾರೆ.
ಲಾಸ್ಟ್ 10 ವರ್ಷದಿಂದ ನೀವು ಯಾವುದೇ ತರ ಇಲ್ಲಿ ಡೆವಲಪ್ಮೆಂಟ್ ಆಗಿಲ್ಲ ಅಲ್ವಾ? ಟ್ಯಾಕ್ಸ್ನೆಲ್ಲ ನಮಗೆ ರೀಫಂಡ್ ಮಾಡಬೇಡಿ.
ಕಾಲಿಟ್ಟಲ್ಲೆಲ್ಲ ಗುಂಡಿ, ವಾಹನ ತೆಗೆದರೆ ಸಾಕು ರಸ್ತೆಯಲ್ಲಿ ಹೋಗ್ತಿದೀವೋ ಕೆಸರುಗದ್ದೆಯಲ್ಲಿ ಹೋಗ್ತಿದೀವೋ ಅನ್ನೋ ಅನುಭವ. ಒಂದು ರಸ್ತೆಯಲ್ಲ, ಒಂದು ಏರಿಯಾ ಅಲ್ಲ, ಒಂದು ಗಲ್ಲಿಯಲ್ಲ, ಇಡೀ ಬೆಂಗಳೂರಿಗೆ ಬೆಂಗಳೂರಿನ ರಸ್ತೆಗಳೇ ಅಧ್ವಾನವಾಗಿವೆ. ಮೊದಲೇ ಟ್ರಾಫಿಕ್ಕು, ಅಂಥದ್ರಲ್ಲಿ ಕಿತ್ತು ಹೋದ ರಸ್ತೆಯಿಂದ ಮತ್ತಷ್ಟು ಸಮಸ್ಯೆ. ಬೆಂಗಳೂರಿನ ಈ ನರಕ ಗುಂಡಿಗಳಿಂದ ಬೇಸತ್ತ ಉದ್ಯಮಿಗಳು, ಕಂಪನಿಗಳ ಮಾಲೀಕರು ಸಮರ ಸಾರಿದ್ದಾರೆ.
ಸರ್ಕಾರಕ್ಕೇನು ಮಾನ ಮರ್ಯಾದೆ ಇಲ್ವನ್ರಿ ಇದು?
ಬೆಳ್ಳಂದೂರಿನಲ್ಲಿ ಬ್ಲಾಕ್ ಬಕ್ ಎಂಬ ಕಂಪನಿ ಇದೆ. ಗುಂಡಿಗಳಿಂದ ಇಲ್ಲಿನ ಉದ್ಯೋಗಿಗಳಿಗೆ ನಿತ್ಯ ನರಕ. ಹೀಗಾಗಿ ಕಂಪನಿಯನ್ನೇ ಸ್ಥಳಾಂತರ ಮಾಡೋದಾಗಿ company CEO Rajesh Yabaji tweet ಮಾಡಿದ್ದಾರೆ.
9 ವರ್ಷಗಳಿಂದ ಬೆಳ್ಳಂದೂರು ನಮ್ಮ ಕಚೇರಿ ಜೊತೆಗೆ ಮನೆನೂ ಆಗಿದೆ. ಆದ್ರೀಗ ಈ ಏರಿಯಾದಲ್ಲಿ ಮುಂದುವರಿಯೋದು ತುಂಬಾ ಕಷ್ಟ. ನಾವು ಇಲ್ಲಿಂದ ಹೊರಗೆ ಹೋಗಲು ನಿರ್ಧರಿಸಿದ್ದೇವೆ. ನಮ್ಮ ಸಹೋದ್ಯೋಗಿಗಳಿಗೆ ಸಂಚಾರ ಮಾಡುವುದು ಕಷ್ಟವಾಗಿದೆ. ಒಂದು ಸೈಡು ಪ್ರಯಾಣಕ್ಕೆ 1.5 ಗಂಟೆ ಸಮಯ ಬೇಕಾಗಿದೆ. ಬೆಂಗಳೂರಿನ ರಸ್ತೆಗಳು ಗುಂಡಿ ಹಾಗೂ ಧೂಳಿನಿಂದ ತುಂಬಿದೆ. ಅವುಗಳನ್ನು ಸರಿಪಡಿಸುವ ಕನಿಷ್ಠ ಉದ್ದೇಶವೂ ಇಲ್ಲ. 5 ವರ್ಷದಲ್ಲಿ ಯಾವುದೇ ಬದಲಾವಣೆಗಳೂ ಕಾಣಿಸಲಿಲ್ಲ.
ಬ್ಲಾಕ್ ಬಕ್ ಕಂಪನಿ ಉದ್ಯೋಗಿಗಳು ಕೂಡ TV9 ಬಳಿ ತಮ್ಮ ಅಳಲು ತೋಡ್ಕೊಂಡಿದ್ದಾರೆ. ಇನ್ನು ನಗರದ ಉದ್ಯೋಗಿಯೊಬ್ಬರು ತೆರಿಗೆ ವಾಪಸ್ ಕೊಡುವಂತೆ ಕೇಳಿದ್ದಾರೆ.
ಈ ರೋಡ್ನ ನಾವು ನೋಡ್ತಾ ಇದ್ದು ಒಂದು 5 ವರ್ಷ ಆಯಿತು. ನಾನು ಈ ಕಂಪ್ನಿದಲ್ಲಿ ಕೆಲಸ ಮಾಡ್ತಿದ್ದು 7 ಇಯರ್ಸ್ ಇಂದ. 5 ವರ್ಷದಿಂದನೂ ಈ ಗುಂಡಿಗಳನ್ನ ಯಾರೂ ಸರಿ ಮಾಡ್ತಾ ಇಲ್ಲ.
ಸೊ ಇವಾಗ ನಡ್ಕೊಂಡು ಬರ್ಲಿಕ್ಕೂ ಇಲ್ಲಿ ಕಷ್ಟ, ಅಷ್ಟೊಂದು ಧೂಳು, ಮಳೆ ಬಂದರೆ ನಡ್ಕೊಂಡು ಹೋಗೋಕ್ಕಾಗಲ್ಲ, ನೀರು ಹೋಗಲ್ಲ ಇಲ್ಲಿ. ಅಲ್ಲಿ ಮೇಯ್ನ್ ಏನು ಸರ್ಕಲ್ ಇದೆ, ಅಲ್ಲಿ ಫುಲ್ ನೀರು ತುಂಬೋಗ್ಬಿಡತ್ತೆ, ಧೂಳು. ನಾವು ಇವಾಗ ಒಂದು ಐಡಿಯಾ ಮಾಡಿದ್ದೀವಿ, ಟ್ಯಾಕ್ಸ್ನೆಲ್ಲ ನಮಗೆ ರೀಫಂಡ್ ಮಾಡಿಬಿಡಿ. ಲಾಸ್ಟ್ 10 ವರ್ಷದಿಂದ ನೀವು ಯಾವುದೇ ಥರ ಇಲ್ಲಿ ಇದನ್ನ ಏನಾದ್ರು ಡೆವಲಪ್ಮೆಂಟ್ ಆಗಿಲ್ಲ ಅಲ್ವಾ?
ಬ್ಲಾಕ್ ಬಕ್ ಕಂಪನಿ ಸಿಇಒ ರಾಜೇಶ್ ಟ್ವೀಟ್ಗೆ ಕಿರಣ್ ಮಜುಮ್ದಾರ್ ಶಾ ಕೂಡ ಧ್ವನಿಗೂಡಿಸಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ಗೆ ಟ್ಯಾಗ್ ಮಾಡಿದ IT BT ದಿಗ್ಗಜರು ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ.
ಬೆಂಗಳೂರಿನ ರಸ್ತೆಗಳ ಪರಿಸ್ಥಿತಿ ಗಂಭೀರವಾಗಿದೆ. ತುರ್ತು ಕ್ರಮದ ಅವಶ್ಯಕತೆ ಇದೆ. ರಸ್ತೆಗಳ ಸಮಸ್ಯೆಗಳನ್ನ ಸರಿಪಡಿಸಬೇಕಾಗಿದೆ.
ಉದ್ಯಮಿ ಮೋಹನ್ ದಾಸ್ ಪೈ ಕೂಡ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ.
ಸರ್ಕಾರಕ್ಕೇನು ಮಾನ್ಯ ಮರ್ಯಾದೆ ಇದು ಅಷ್ಟು ಮಾಡೋಕ್ಕಾಗಲ್ಲ. ಇದನ್ನು ಪಾಟ್ ಹೇಳೋದು ಮತ್ತೆ ಜಾಸ್ತಿನ. ನಮ್ಮ DK Shivakumar ಬಂದರು, ಪ್ರೊಟೆಸ್ಟ್ ಮಾಡಿ, ನಾನು ಸಿಕ್ಕಿದೆ ಅವ್ರಿಗೆ, ಹೇಳಿದೆ ಸರ್ ಇದೆಲ್ಲ ಮಾಡಿ ನಾನು ನೋಡ್ತೀನಪ್ಪ ಅಂತ ಹೇಳಿದ್ರು. ಒಳ್ಳೆಯವರು. ಅದೇನಾಯ್ತು? ಏನೂ ಆಗಿಲ್ಲ. ಅಟೆನ್ಷನ್ ಸ್ಪ್ಯಾನೇ ಕಮ್ಮಿ. ಏನ್ರಿ ಇದು? ಈ ಥರ ಓಡಿಸೋದು ಒಂದೂರು, ಈ ಥರ ಮಾಡ್ದ ಸರ್ಕಾರ. 2 ವರ್ಷ ಆಯ್ತು ಇವರು ಬಂದ್ಬಿಟ್ಟು. ಇವರೇನು ಇಲ್ಲ BJP ಮಾಡಿದೆ, BJPನೂ ಅದೇ ಕಾಂಗ್ರೆಸ್ ಮಾಡ್ದೆ ಹೇಳ್ತಾರೆ. ಎಲ್ಲರೂ ಒಂದೇ, ದುಡ್ಡು ಮಾಡಿ ಎಲ್ಲರೂ ಕೂತ್ಕೊಂಡು ಬಿಸ್ನೆಸ್ ಮಾಡ್ತಾರೆ.
ಬೆಂಗಳೂರಿನ ಕಂಪನಿಗಳ ಅಸಮಾಧಾನವನ್ನ ಲಾಭವಾಗಿ ಬಳಸಿಕೊಳ್ಳೋದಕ್ಕೆ ಆಂಧ್ರಪ್ರದೇಶದ ಸಚಿವ ನಾರಾ ಲೋಕೇಶ್ ಮತ್ತೊಮ್ಮೆ ಕೈ ಹಾಕಿದ್ದಾರೆ. ವಿಶಾಖಪಟ್ಟಣಕ್ಕೆ ಕಂಪನಿಗಳನ್ನ ಶಿಫ್ಟ್ ಮಾಡುವಂತೆ ಮನವಿ ಮಾಡಿದ್ದಾರೆ.
ಹಾಯ್ ರಾಜೇಶ್, ನಿಮ್ಮ ಕಂಪನಿ ವಿಶಾಖಪಟ್ಟಣಂಗೆ ಶಿಫ್ಟ್ ಮಾಡಬಹುದೇ? ಸ್ವಚ್ಛ ನಗರಗಳ ಪಟ್ಟಿಯಲ್ಲಿ 5ನೇ ಸ್ಥಾನದಲ್ಲಿದ್ದೇವೆ. ಗುಣಮಟ್ಟದ ಮೂಲಸೌಕರ್ಯ ನಿರ್ಮಾಣ ಆಗ್ತಿದೆ. ಮಹಿಳೆಯರಿಗೆ ಸುರಕ್ಷಿತ ನಗರ ಎಂಬ ಹೆಗ್ಗಳಿಕೆ ಇದೆ. ದಯವಿಟ್ಟು ನನಗೆ ಸಂದೇಶ ಕಳಿಸಿ.
ಗುಂಡಿಗಳ ಬಗ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ಟ್ವೀಟ್ ಮಾಡಿದ್ದಾರೆ. ನವೆಂಬರ್ ಒಳಗೆ ರಸ್ತೆ ಗುಂಡಿಗಳನ್ನು ಮುಚ್ಚುವಂತೆ ಗುತ್ತಿಗೆದಾರರಿಗೆ ಅಂತಿಮ ಗಡುವು ನೀಡಲಾಗಿದೆ. ಆದಷ್ಟು ಬೇಗ ರಸ್ತೆ ಗುಂಡಿಗಳಿಗೆ ಜಿಬಿಎ ಮುಕ್ತಿ ನೀಡಲಿದೆ ಅಂದಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ TV9 ಸಂದರ್ಶನದ ವೇಳೆ ನಾರಾ ಲೋಕೇಶ್ ಹಾಗೂ ಮೋಹನ್ ದಾಸ್ ಪೈ ಬಗ್ಗೆ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಕೇಳಿ.
Das Pai ಇರ್ಬೋದು, ಅವ್ರ ಟೀಮ್ ಇರ್ಬೋದು, ಅವ್ರ ಫ್ರೆಂಡ್ಸ್ ಇರ್ಬೋದು, okay, they are concern for Bangalore. ನಾನು ಅವರು ಟೀಕೆ, ಅವರ ಹಿತವಚನಗಳು, ಅವ್ರ ಇದಕ್ಕೆಲ್ಲ ನಾನು ಮಾತುಗಳ ಬಗ್ಗೆ ನನಗೆ I welcome it. They should criticise us.
Nara Lokesh ನೇರವಾಗಿ ಟ್ವೀಟ್ ಮಾಡಿ ಆಹ್ವಾನ ಕೊಟ್ಟಿದ್ದಾರೆ, ನೀವು ಬೆಂಗಳೂರಿಗೆ ಯಾಕೆ ಹೋಗ್ತೀರಿ, ನಮಗೆ ಬನ್ನಿ ಅಂತ ಇನ್ವೆಸ್ಟರ್ ಕರೀತಾ ಇದ್ದಾರೆ.
ಅಯ್ಯೋ
ಬೆಂಗಳೂರಿನ ಇಮ್ಯುನಿಟಿ ಕಡಿಮೆ ಆಗ್ಬಿಡಲ್ವಾ ಈ ಥರ ಮೂಲಭೂತ ಸೌಕರ್ಯ ಇಲ್ಲ ಅಂದರೆ?
ನೋಡಿ ಪಾಪ ನೋಡಿ, how can you compare Bangalore with that?
ಪ್ರಶ್ನೆ ಇರುವಂಥದ್ದು.
ಏನು ಹುಟ್ಟವೆಲ್ಲ ಬಸವ ಆಗಾಯ್ತದ?
ಕಂಪನಿಗಳ ಮಾತನ್ನೇ ವಿಪಕ್ಷ ಬಿಜೆಪಿ ಅಸ್ತ್ರವಾಗಿ ಬಳಸ್ಕೊಳ್ತಿದೆ. ನೀವೇನ್ ಮಾಡಿಲ್ಲ, ಅದಕ್ಕೆ ಗುಂಡಿಗಳು ಬಿದ್ದಿವೆ ಅಂತ ಕಾಂಗ್ರೆಸ್ ಕೌಂಟರ್ ಕೊಡ್ತಿದೆ.
ಬೆಂಗಳೂರಿನ ರಸ್ತೆಗಳಂತೂ ಕೂಡ ನಾವು ಬೆಂಗಳೂರು ರಸ್ತೆಗಳು ಓಡಾಡೋಕ್ಕಾಗಲ್ಲ. ಈಗೇನೋ DK Shivakumar ಹೇಳ್ತಾವ್ರೆ ಟನಲ್ ತೋಳ್ತೀನಿ ಅಂತ. ಇನ್ಮೇಲೆ ನಾವು ಟನಲ್ಲಲ್ಲೇ ಗುಹೆಗಳು, ಹಿಂದೆ ಕಾಲದಲ್ಲಿ ಗುಹೆಗಳಲ್ಲಿ ಇದ್ರಲ್ಲ, ಹಂಗೆ ಗುಹೆಗಳ ಥರ ನಾವು ಗುಹೆಗಳಲ್ಲಿ ಓಡಾಡ್ತೀರಿ ಇನ್ಮೇಲೆ. ಆ ಪರಿಸ್ಥಿತಿ ತಂದಿಟ್ಬಿಟ್ಟಾರೆ. ದುಡ್ಡಿಲ್ಲ, ಪಾಪರಾಗೋಗ್ಬಿಟ್ಟಿದೆ.
BJPಯವರಿದ್ದಾಗ ಏನೂ ಮಾಡದೇ ಇರೋದ್ರಿಂದ ರಸ್ತೆಗಳು ಹಾಳಾಗಿದ್ದಾವೆ. ಅವಸ್ಥೆ ಹಾಳಾಗಕ್ಕೆ ಬಿಡಲ್ಲ. ರಸ್ತೆಗಳನ್ನು ದುರಸ್ತಿ ಮಾಡಬೇಕು, ಗುಂಡಿಗಳನ್ನು ಮುಚ್ಚಬೇಕು, ಮಾಡ್ತೀವಿ.
ರಾಜಕೀಯ ಜಟಾಪಟಿಯ ನಡುವೆ ಜಿಬಿಎ ಆಯುಕ್ತರು ಗುಂಡಿ ಮುಚ್ಚೋ ಭರವಸೆ ಕೊಟ್ಟಿದ್ದಾರೆ.
ORRC ಏರಿಯಾದಲ್ಲಿ ಬೇರೆ ಬೇರೆ ಏನು ಫೀಡರ್ ರೋಡ್ಸ್ ಇದೆ, ಅದಕ್ಕೆ ಒಂದು ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿಬಿಟ್ಟು ಅದನ್ನು ಸರಿಪಡಿಸಲಿಕ್ಕೆ ಒಂದು ನಾಲ್ಕೈದು ಜಾಗ, ಒಂದು ಲಿಸ್ಟ್ ಅವರ ಜೊತೆಗೆ ಚರ್ಚೆ ಮಾಡಿದ ಜಾಗದಲ್ಲಿ ರೋಡ್ಸನ್ನು ನಾವು ಇಂಪ್ರೂವ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ.
ಬೆಂಗಳೂರಿನ ಗುಂಡಿ ವಿಚಾರಗಳನ್ನ ಮುಂದಿಟ್ಕೊಂಡು ಕಂಪನಿಗಳು ಬಿಟ್ಟು ಹೋಗೋ ಬಗ್ಗೆ ಮಾತನಾಡ್ತಿವೆ. TV9 ಕೂಡ ಏನ್ ರೋಡ್ ಗುರು ಅಂತ ನಿರಂತರ ಅಭಿಯಾನ ಮಾಡ್ತಿದೆ. ಆದರೆ ರಾಜ್ಯ ಸರ್ಕಾರ ಅದ್ಯಾವಾಗ ಗುಂಡಿಗಳಿಂದ ಜನರಿಗೆ ಮುಕ್ತಿ ಕೊಡುತ್ತೋ ಕಾದು ನೋಡಬೇಕಿದೆ.